ನೆಕ್ಸ್ಟು ಎಲ್ಲಿದ್ದೀವಿ ನಾವು? ಓಕೆ, ಮ್ಯೂಟ್ ಮಾಡ್ಕೊಳ್ಳಿ, ಬ್ಯಾಕ್ಗ್ರೌಂಡಲ್ಲಿ ಏನೋ ಮ್ಯೂಸಿಕ್ ಬರ್ತಾ ಇದೆ, ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. ಓಕೆ, ಸೊ ಈಗ ಎರಡನೇದು ಸಿ ವಿ, ಕಾನ್ಸನೆಂಟ್ ವಾವೆಲ್ ಅಲ್ವಾ? So consonant vowel. Okay, so consonant vowel it mute ಮಾಡ್ಕೊಳ್ಳಿ
ದೀಪಾ ಅವರು ಮ್ಯೂಟ್ ಮಾಡ್ಕೊಳ್ಳಿ.
ದಯವಿಟ್ಟು, ಮ್ಯೂಟ್ ಮಾಡ್ಕೊಳ್ಳಿ. ದೀಪಾನ ದೀಪಿಕಾನ ಯಾರದು? ಹಾಂ, ಓಕೆ ನೋಡಿ, ಫಸ್ಟ್ ಮೆಥಡು ಫೋನಿಕ್ಸ್, ಬರೀ ಫೋನಿಕ್ಸ್ ಸೌಂಡ್ಸೇ ಹಾಕ್ಕೊಂಡು ಹೋದ್ವಿ, ಒಂದೊಂದು ಒಂದೊಂದು ಒಂದೊಂದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಓಕೆ, ಸೊ ಈಗ ಸೆಕೆಂಡ್ ಮೆಥಡು ಏನು? ಬ್ಲೆಂಡಿಂಗ್. ಬ್ಲೆಂಡ್ ಅಂದರೆ ಲೈಕ್ ಎರಡು ಅಕ್ಷರನ ಒಂದೇ ಸಲ ಬರಿತಾ ಇದ್ದೀವಿ. ಓಕೆ, ಒನ್ ರೆ, ಆಮೇಲೆ ಇನ್ಯಾವುದು? ರೆಕ್ಟಾ
Tap.
ಟ್ಯಾ. ಸೊ ಸಿ ಹಾಕಬೇಕು ಮಧ್ಯದಲ್ಲಿ, ಆಮೇಲೆ ಟ್ ಆ.
T.
So ಇದು ಟಿ ಎ ಬಂದು ಏನಿದು? Again consonant vowel, consonant vowel.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಓಕೆ, ಸೊ ಇಲ್ಲಿ ಇದು ಎರಡು ಅಂತ ತಗೊಳ್ಳೋಣ. ಸೊ ಇದು ಎರಡನೇದು. ಆಮೇಲೆ ರೆಕ್ಟ್ಯಾಂಗ್ ಆ್ಯಂಗ್ ಗ ಗಲ್, ಗಲ್ ಅಂದಾಗ ಇಲ್ಲಿ ಲಾಸ್ಟಿಗೆ ಇದು ತಗೊಳ್ಳೋಣ. ಓಕೆ, ಸೊ ಇಲ್ಲಿ ನಮಗೆ ಫಸ್ಟಿಗೆ ಮಾತ್ರ ನಿಮಗೆ ಅದು ಕಾನ್ಸನೆಂಟ್ ವೊವೆಲ್ ಮ್ಯಾಚ್ ಆಗುತ್ತೆ. ಓಕೆ, ಸೊ ಇನ್ನೂ ಸ್ವಲ್ಪ ಮುಂದೆ ಮೂರನೇ ಪಾಠ ಯಾವುದು? ಸಿ ವಿ ಆದಮೇಲೆ ಯಾವುದು?
C C V.
C V C V C ಅಲ್ವಾ? C V C, right, C V C. So C V ಸಿಲಿ ಹೇಳೋದಾದರೆ ನೀವು ರೆಕ್ಟ್ಯಾಂಗಲ್ನ ಸಿ ವಿ ಸಿಲಿ ಹೆಂಗೆ ಹೇಳ್ಬೋದು ಹೇಳಿ? ಸಿ ವಿ ಸಿ ಕಲ್ತಿ? ಹಾಂ,
Equals to consonant, sir.
ಹೌದು, ಸರಿ. ಈಗ ಈ ಈ ಪದನ ನಾನು ಹೇಳಿದ್ನಲ್ವಾ, ರೆಕ್ಟ್ಯಾಂಗಲ್, ಇದರಲ್ಲಿ ಸಿ ವಿ ಸಿ ಎಲ್ಲಿ ಬಂತು? ಆ ಸಿ ವಿ ಸಿನ ಐಡೆಂಟಿಫೈ ಮಾಡಿ ಅದನ್ನು ಫಸ್ಟ್ ಬರಿಬೇಕು.
R E C ಇದು ಸಿ ವಿ ಸಿ ಅಲ್ಲ ಸರ್?
ಹಾಂ, ಸೊ ರೆಕ್ ಅಲ್ಲ ಅಲ್ಲ ನೀವು ಆರ್ ಇ ಸಿ ಅಂತ ಹೇಳಬೇಡಿ ದಯವಿಟ್ಟು. ಸ್ಪೆಲ್ಲಿಂಗನ್ನು ಯಾರೂ ಹೇಳಬಾರ್ದು ನನ್ನ ಕ್ಲಾಸಲ್ಲಿ, ಸ್ಪೆಲ್ಲಿಂಗನ್ನು ಯಾರೂ ಹೇಳಬೇಡಿ. ರೆಕ್ ರೆಕ್ ರೆಕ್, ಅದು ಸಿ ವಿ ಸಿ ಹೌದೋ ಅಲ್ವೋ?
ಹೌದು ಸರ್.
ಹಾಂ, ಸೊ ರೆಕ್ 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 ನಾನು ಬರೆದೆ. ರೆಕ್ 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 ಸೌಂಡು ನಿಮಗೆ ಗೊತ್ತ, ಪ್ರಾಕ್ಟೀಸ್ ಮಾಡಿದ್ದೀರಾ? ಆರ್ ಇ ಸಿ ಪ್ರಾಕ್ಟೀಸ್ ಆಗಿದೆ ತಾನೇ? ರೆಕ್ ರೆಕ್ ರೆಕ್. ನೆಕ್ಸ್ಟ್ ಪದ ಅದರಲ್ಲಿ ನೆಕ್ಸ್ಟ್ ಉಳಿದಿರೋದೇನು? Rectangle, rectangle, tan.
Thank
Okay, tan tan spelling ಏನು? ಟ ಆ ನ್ ಟ್ಯಾನ್, ರೆಕ್ ಟ್ಯಾನ್, ರೆಕ್ ಟ್ಯಾನ್ ಆಯಿತಾ? ಆಮೇಲೆ ಗ್ಲ್ ಗ್ಲ್ ಗ್ಲ್. ಓಕೆ, ಸೊ ಗ್ಲ್ ಗಲ್ ಇದು ಹೇಗೆ ಗೊತ್ತಾಗುತ್ತೆ ಅಂತ ನಮಗೆ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಈ ಥರ ಬಂದರೆ ಅದನ್ನು ಅದು ಹಾಗೆ ರೆಕ್ಟ್ಯಾಂಗಲ್ ಬಂದಾಗ ಜಿ ಎಲ್ ಇ ಅಥವಾ S L E, P L E, T L E, B L E ಏನು ಬರುತ್ತೆ ಅದನ್ನು ಹಾಗೆ ಹೇಳಬೇಕು, ಹಾಗೆ ಬರಿಬೇಕು ಅದನ್ನು. ಓಕೆ, ಸೊ ಒಂದು ವೇಳೆ ನೀವು ಈ ಥರ ಬರೆದ್ರೂ ರೆಕ್ಟ್ಯಾಂಗಲ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ, ಹೌದು. ಎಷ್ಟು ಮಿಸ್ಟೇಕ್ ಇದೆ? ಒಂದೇ ಮಿಸ್ಟೇಕ್ ಇರೋದು ಅಲ್ವಾ? ಸೊ ನಾನು ಅವಾಗ ಹೇಳ್ದಿದ್ದಿಲ್ಲ ಈ ಥರ ಹಾಕಬೇಕು ಅಂತ ಹೇಳಿದ್ರೆ okay fine. Okay, this is how you write rectang. ನಿಮಗೆ ಬೇಸಿಕ್ಕಾಗಿ ನಿಮಗೆ ಅಕ್ಷರಗಳನ್ನು ಗುರುತಿಸ್ಲಿಕ್ಕೆ ಗೊತ್ತಿಲ್ಲ, ಅದನ್ನು ಬರೀಲಿಕ್ಕೆ ಗೊತ್ತಿಲ್ಲ ಅಂತ ಅರ್ಥ, ಅದರ ಅರ್ಥ ಏನು ಅಂದರೆ ಈ ಮೆಥಡ್ ನಾನು ಹೇಳ್ಕೊಟ್ಟಿರೋ ಮೆಥಡೆಲ್ಲ ನೀವು ಒಂದು ಪದದಲ್ಲಿ ಬರುತ್ತೆ ಅಂತ ನೀವು ಅಂದ್ಕೊಂಡಿಲ್ಲ. ಈಗ ಫೈನಲ್ ಆಗಿ ಸಿಲೆಬಲಿಗೆ ಬಂದು ನಿಂತಿದ್ದೀವಲ್ವ ನಾವು. ಸಿಲೆಬಲ್ ಸಿಲೆಬಲ್ ಯಾಕೆ? ಸಿಲೆಬಲ್ ಇದಕ್ಕೇನೆ ರೆಕ್. ಈಗ ಸಿಲೆಬಲ್ ಓದ್ ಓದಲಿಕ್ಕೆ ಬರೀಲಿಕ್ಕೆ ನಮಗೆ C V C, C V, C C V ಇದೆಲ್ಲ ಕರೆಕ್ಟಾಗಿ ಗೊತ್ತಿದ್ದರೆ, ಆ ನೀವು ಪ್ರಾಕ್ಟೀಸ್ ಒಂದು ವೇಳೆ ಕರೆಕ್ಟಾಗಿ ಮಾಡಿದರೆ, ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲಾ ಕ್ರ್ಯಾಕ್ ರೇ ಕ್ರೀ ಕ್ರಾಕ್ರ ಇದೆಲ್ಲ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದರೆ ಬರೀಲಿಕ್ಕೆ ಏನೂ ಸಮಸ್ಯೆ ಆಗಲ್ಲ. ಓಕೆ, ಆ್ಯಂಡ್ ಸಿಲೆಬಲ್ ನಮಗೆ ಯಾಕೆ ಬೇಕು? ದೊಡ್ಡ ದೊಡ್ಡ ಪದಗಳನ್ನು ಓದಲಿಕ್ಕೆ ನಮಗೆ ಸಿಲೆಬಲ್ ಬೇಕು. ಸಿಂಪಲ್ ಆಗಿರೋ ಪದ ಇದು ರೆಕ್ಟ್ಯಾಂಗಲ್. ನೋಡಿದ ತಕ್ಷಣ ನನಗೆ ನೋ ಈಗ ಪದನ ನೋಡ್ತಾ ಇದ್ದೀನಿ ನಾನು, ಈ ಪದ. ಸೊ ಇದರಲ್ಲಿ ನಾನು ಎಲ್ಲಿ ಕಟ್ ಮಾಡಬೇಕು, ಎಲ್ಲಿ ಕಟ್ ಮಾಡ್ಬೋದು ಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ನಿಮಗೆ ಅಂದರೆ ಬೇಸಿಕಲಿ ಸಿಲೆಬಲಲ್ಲಿ ಇಲ್ಲೇ ಮಾಡಬೇಕು ಅಂತಿದೆ, ಬಟ್ ಈ ಒಂದು ಪದ ನೋಡಿದ ತಕ್ಷಣ ನೀವು ನಾನು ಹೆಂಗೆ ಓದೋದು ಇದನ್ನು? ಫಸ್ಟ್ ಮೆಥಡಲ್ಲಿ ಓದ್ಲಾ, ರ್ ಎ ಖ ಟ್ಯಾ ಂ ಈ ಥರ ಓದ್ಲಾ, ಅಥವಾ ರೇ ಕ್ಟ್ ಆ್ಯಂಗಲ್ ಈ ಥರ ಓದ್ಲಾ, ಅಥವಾ ರೆಕ್ ಟ್ಯಾಂಗಲ್ ಈ ಥರ ಓದ್ಲಾ? ಕೊನೆಗೆ ನಿಮಗೆ ಬಂದು ನಿಲ್ಲೋದು ಸಿ ವಿ ಸಿಯಲ್ಲೇ. C V C C C ವಿಯಲ್ಲೇ ನಾವು ಸಿಲಬಲ್ ಬಂದು ನಿಲ್ಲೋದು. ಅಂದರೆ ಮೂರು ಅಕ್ಷರ ಮೂರ್ನಾಲ್ಕು ಅಕ್ಷರಗಳಿದ್ದರೆ ಹೇಳಿದ್ದು. C V C C C V ಅದಿದ್ದರೆ ಅದು ಹಾಗೆ ನಾವು ಸಿಲಬಲಲ್ಲಿ ತಗೋಬೇಕು. ಇಲ್ಲ ಆ ಥರ ಇಲ್ಲ ಅಂತ ಇಟ್ಕೊಳ್ಳಿ. ಆ ಥರ ಇಲ್ಲದೆ ಇರಬೇಕಾದ್ರೆ ನಾವೇನು ಮಾಡ್ತೀವಿ, ಅದು ಹೇಗಿದೆಯೋ ಅದಕ್ಕೆ ತಕ್ಕಂತೆ ನಾವು ನಾವು ಕಲ್ತಿರೋದನ್ನು ಅಳವಡಿಸ್ಕೋಬೇಕು. ಅಂದರೆ ಇಲ್ಲೇ ಒಂದು ಪದ ನೋಡಿ, ಉದಾಹರಣೆಗೆ ರೆಕ್ಟ್ಯಾಂಗಲ್ ಬೇಡ, ಸ್ಟ್ರಾಬೆರಿ ಅಂತಿದೆಯಲ್ವಾ, ಸ್ಟ್ರಾ ಬೆ ರಿ, ಸ್ಟ್ರಾಬೆರಿ ಅಂತಿದೆ. ಇದನ್ನು ನೀವು ರೆಕ್ಟ್ಯಾಂಗಲ್ ಇದು ಮಾಡಿದ್ರಲ್ಲ, ಅದೇ ಥರ ಸ್ಟ್ರಾಬೆರಿ ಅದನ್ನು ಬಿಡಿಸ್ರಿ. ಓಕೆ, ಸೊ ನಾನೇ ಹೇಳ್ತೀನಿ. ಈಗ ಒಂದೊಂದೇ ಅಕ್ಷರಗಳನ್ನ ಬಿಡಿಸ್ತಾ ಇರೋದಾ ನಾವು? ಸ ಟ ರ ಆ ಆ ಸ್ಟ್ರಾ ಬ ಎ ರ್ ಇ ಇ ಬೆರಿ. ಸೊ ಇದು ಬರೀ ಫೋನಿಕ್ಸ್ ಫೋನಿಕ್ಸ್ ಬಂದು ಬೇಸಿಕ್ ಲೆವೆಲಲ್ಲಿ. ಇಲ್ಲಿ ನೀವು ಫೋನಿಕ್ಸ್ ಹಾಕ್ಲಿಕ್ಕಾಗೋದಿಲ್ಲ. ಇಲ್ಲಿ ನಿಮಗೆ ಯಾವ ಪಾಠ ನಿಮಗೆ ಇಲ್ಲಿ ಅನುಕೂಲಕರವಾಗಿದೆ, ಯಾವ ಪಾಠನ ನೀವು ಸರಿಯಾಗಿ ಓದಿದರೆ ಅದು ನಿಮಗೆ ಇಲ್ಲಿ ಯೂಸ್ ಆಗುತ್ತೆ. ಇದರಲ್ಲಿ ನಾನು ಹೇಳ್ಕೊಟ್ಟಿದ್ರಲ್ಲಿ ಏನೇನಿದೆ ಅಂತ ಹೇಳಿ ನೋಡೋಣ.
ಕಾನ್ಸನೆಂಟ್ ವಿತ್ ಕಾನ್ಸನೆಂಟ್ ವೋಲ್ಸ್ ಇದೆ ಸರ್.
ಯಾವುದು
ಕಾನ್ಸನೆಂಟ್ ಕಾನ್ಸನೆಂಟ್ ವೋಲ್ಸ್.
ಯಾವುದು? ಕಾನ್ಸನೆಂಟ್ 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 ವಾವೆಲ್ ಇದೆ. ಅಂದರೆ ತ್ರೀ ಕಾನ್ಸನೆಂಟ್ ಇದೆ. ತ್ರೀ ಕಾನ್ಸನೆಂಟ್ ಯಾವುದು? ಇದು ಸ ಟ ರ, ತ್ರೀ ಕಾನ್ಸನೆಂಟ್ ಇದೆಯಾ? ಆಮೇಲೆ ಬ್ಲೆಂಡಿಂಗ್ ಇದೆ, ಎ ಡಬ್ಲ್ಯೂ, ರೈಟ್?
ಹಾಂ.
ಎ ಡಬ್ಲ್ಯೂದು ಸೌಂಡ್ ಏನು? ಆ ಆ, ರೈಟ್, ಸ್ಟ್ರಾಬೆರಿ. ಓಕೆ, ಒಂದು ವೇಳೆ ನೀವು ಸ್ಟ್ರಾ ಅಂತ ನೀವು ಈ ಥರ ಬರೆದ್ರೂ ಪರವಾಗಿಲ್ಲ, ಸ್ಟ್ರಾ ಬೆರಿ
ಇಲ್ಲ.
ಮ್ಯೂಟ್ ಮಾಡ್ಕೊಳ್ಳಿ. ಸ್ಟ್ರಾಬೆರಿ ಅನ್ನೋದನ್ನು ನೀವು ಓ ಹಾಕಿದ್ರೂ ಪರವಾಗಿಲ್ಲ, ಒಂದೇ ಅಕ್ಷರ ಒಂದೇ ಅಕ್ಷರ ತಾನೇ ಮಿಸ್ ಆಗೋದು.
ಇದು ಸರಿನಾ ಸರ್?
ಓಕೆ, ಆದರೆ ಈ ಲೆವೆಲಲ್ಲಿ ನೀವು ಸ್ಟ್ರಾಬೆರಿ ಅಂತ ನೀವು it's a mistake, right? Mistake ಮಾಡಿದ್ದೀರಾ ಅಂದರೆ ಸ್ಟ್ರಾಬೆರಿ. ಸೊ ಸ್ಟ್ರಾಬೆರಿಲಿ ಓ ಬರೋದಿಲ್ಲ, ಏನೇ ನಾವು ಯೂಸ್ ಮಾಡಬೇಕು, A W, strawberry. Okay, ಹಾಗೆ ಬ A berry, consonant vowel, R Y. So ನೀವು ಆರ್ ವೈ ಹಾಕೋದ್ರ ಬದಲು ಐ ಹಾಕಿದ್ರೂ ಓಕೆ, ಸ್ಟ್ರಾಬೆರಿ. ನೀವು you are almost right, you are almost correct. ಇಲ್ಲಿ ಒಂದು ಓ ಮಿಸ್ ಆಗಿದೆ, ಲಾಸ್ಟಿಗೆ ಒಂದು I miss ಆಗಿದೆ, ಉಳಿದೆಲ್ಲ ಅಕ್ಷರಗಳು ಸರಿ ಇದೆ ತಾನೆ? Which means ninety percent ನಿಮ್ಮದು ಅಕ್ಷರ ಕರೆಕ್ಟ್ ಇದೆ ಅಂತ ಆಯಿತು. Okay, so ninety percent blending ಬಂತಾ ಈಗ? ಸೆವೆಂಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಬರುತ್ತೆ. ಆಮೇಲೆ ಅದು ಹೋಗ್ತಾ ಹೋಗ್ತಾ ಹ್ಞೂ
ಇದು ಇವಾಗ ಇಲ್ಲಿ ಡಬಲ್ ಆರ್ ಬಂದಿದೆ ಅಲ್ಲ ಸರ್?
ಹ್ಞೂ
ಸ್ಟ್ರಾಬೆರಿಯಲ್ಲಿ ಈಗ ನಾವು ಡಬಲ್ ಅಕ್ಷರನ ಹಾಕಬೇಕಂತ ಹೇಳಿ ಯಾವ ಥರ ನಾವು ಗೆಸ್ ಮಾಡಬೇಕಾಗತ್ತೆ ಅಂತ ಹೇಳಿ ಸ್ವಲ್ಪ ಅದ್ರ ಬಗ್ಗೆ ಕ್ಲಿಯರಿಟಿ ಮಾಡ್ತೀರಾ?
ಗೆಸ್ ಮಾಡೋ ಅವಶ್ಯಕತೆ ಇಲ್ಲ. ಅದು ಡಬಲ್ ಅಕ್ಷರಗಳು ನಾನು ಹೇಳಿದೆ, ಡಬಲ್ ಅಕ್ಷರ ಇದು ಇದು ಮತ್ತೊಂದು ಸಲ ನಾನು ಮೂರನೇ ಸಲ ಹೇಳ್ತಾ ಇರೋದು ನಿಮಗೆ. ಡಬಲ್ ಅಕ್ಷರಗಳು ಈ ಈ ಲೆವೆಲಿಗೆ ಬೇಡ ನಿಮಗೆ. ಡಬಲ್ ಡಬಲ್ ಕಾನ್ಸನೆಂಟ್ ಅಂತಲೇ ಪಾಠ ಇದೆ, ಅಲ್ಲಿ ಗೊತ್ತಾಗುತ್ತೆ. ಇದು ಮೂರನೇ ಸಲ ಹೇಳ್ತಾ ಇರೋದು ವೀಣಾ. ಈಗ ಈಗ ನಿಮಗೆ ಸ್ಟ್ರಾಬೆರಿ ನಾನು ಹೇಳಿದ್ನಲ್ಲ, ನಾನು ಒಂದು ವೇಳೆ ನಾನೊಂದು ವೇಳೆ ನಿಮಗೆ ಡಿಕ್ಟೇಷನ್ ಕೊಟ್ಟಾಗ ನೀವು ಸ್ಟ್ರಾಬೆರಿನ ಈ ಥರ ಬರೆದ್ರೆ ನಿಮ್ಮದು ನೈಂಟಿ ಪರ್ಸೆಂಟ್ ಕರೆಕ್ಟ್ ಇದೆ ಅಂತ ಅರ್ಥ.
Okay okay sir.
ನಿಮ್ಮದು ಸಿಕ್ಸ್ ಮಂತ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅದು. Okay, so don't worry about that. ಈಗ ಯಾಕೆಂದರೆ ಅದು ಅದು ಸಪ್ರೇಟ್ ಪಾಠನೇ ಇದೆ, ಸ್ಪೆಲ್ಲಿಂಗ್ ರೂಲೇ ಇದೆ ಅದು. ಡಬಲ್ ಕಾನ್ಸನೆಂಟ್ ಯಾಕೆ ಬರುತ್ತೆ, ಸೊ ಈಗಲೇ ಅದನ್ನು ತಿಳ್ಕೊಂಡ್ರೆ ಮತ್ತೆ ಕನ್ಫ್ಯೂಷನ್. ಫಸ್ಟ್ ನಾವು ಹಂತ ಹಂತವಾಗಿ ಹೋಗೋಣ. ಓಕೆ, ನಾವು Again ಇಲ್ಲಿ ಹಾಂ ಸ್ಕ್ರೂ ಡ್ರೈವರ್ ಇದು.
Okay okay.
ಓಕೆ, ಹಾಂ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ನಮಗೆ ನಾವು ಇಷ್ಟು ದಿನ ಕಲ್ತಿದ್ದು blending C V C C V C C C V ಅಥವಾ ಇನ್ನೊಂದು ಯಾವುದು ಸಿ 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 ವಿ, ಮೂರು ಕಾನ್ಸನೆಂಟ್ ಏನೇ ಕಲ್ತ್ರು ಅದು ಬಂದು ನಿಲ್ಲೋದು ಇಲ್ಲಿಗೇನೆ. ಓಕೆ, ಸಿಲಬಲ್ಗೆ ಬಂದು ನಿಲ್ಲೋದು. ರೀಡಿಂಗ್ ನಾನು ಹೇಳ್ತಾ ಇರೋದು ಸಿಲಬಲ್. ಯಾಕೆಂದರೆ ಅಲ್ಲಿ ನಮಗೆ ಗೊತ್ತಾಗ ನಾವು ಓದೋದು ಸಿಲಬಲ್ನ ಯಾವ ಥರ ನಾವು ಡಿವೈಡ್ ಮಾಡಬೇಕು ಅಂತ. ಈಗ ಸ್ಕ್ರೂ ಅನ್ನೋದೇ ಒಂದು ಸಿಲಬಲ್, ಯಾಕೆ ಅಲ್ಲಿ ಊಕಾರ ಮಾತ್ರ ಇದೆ, ಊಕಾರ ಮಾತ್ರ ಇದೆ. ಇನ್ನು ಉಳಿದವು ಎಲ್ಲ ಹಾಂ
ಅಲ್ಲ ಸರ್, ಇ ಡಬ್ಲ್ಯೂ ಬಂದ್ರೆ ಊಕಾರ ಆಗುತ್ತೆ ಅಂತ ಹೇಳಿದ್ರಿ ನೀವು.
ಹೌದು ಹೌದು ಇ ಡಬ್ಲ್ಯೂ ಬಂದರೆ ಊಕಾರನೂ ಆಗುತ್ತೆ, ಯು ಕಾರನೂ ಆಗುತ್ತೆ. ಅದು ಯಾವಾಗ ಅನ್ನೋದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಸೊ ಉ ಅನ್ನೋದೇ ಒಂದು ಸ್ವರ, ಅದನ್ನು ಮರಿಬಾರ್ದು. ಉ ಮತ್ತು ಯು ಇವೆರಡೂ ಸ್ವರಗಳೇ. ಓಕೆ, ಲಾಂಗ್ ಮತ್ತು ಶಾರ್ಟ್ ಅಂತ ಅದು ಬೇರೆ ಇರುತ್ತೆ. ಊ ಬಂದಾಗ ಅದು ಲಾಂಗ್ ವೊವೆಲ್ ಆಗುತ್ತೆ, ಅ ಬಂದಾಗ ಶಾರ್ಟ್ ವೊವೆಲ್ ಆಗುತ್ತೆ. ಓಕೆ, ಸೊ ಇಲ್ಲಿ ನಾವು ಏನೇ ಬಂದ್ರೂ, ಈ ಇಲ್ಲಿವರೆಗೆ ಏನೇ ಕಲ್ತ್ರು ಕಲ್ತಿದ್ರು ಅದು ಬಂದು ನಿಲ್ಲೋದು ಇಲ್ಲಿಗೇನೆ, ಅಂದರೆ ಸಿಲೆಬಲ್ಗೆ ಬಂದು ನಿಲ್ಲೋದು. ಅಂದರೆ ದೊಡ್ಡ ಪದನ ನಾವು ಸಿಲೆಬಲ್ ಪ್ರಕಾರ ಓದಕ್ಕೆ ಬರಬೇಕು. So what is syllable? Syllable it's nothing but ನಿಮಗೆ C V, C C V, C V ಇವೆಲ್ಲದು ಸಿಲೆಬಲ್ ಒಳಗೆ ಬರುವಂಥದ್ದು. ಯಾಕೆಂದರೆ ಸಿ ವಿಯಲ್ಲಿ ಒಂದು ವೊವೆಲ್ ಇದೆಯಾ, ಸಿ ವಿಯಲ್ಲಿ ಒಂದು ವೊವೆಲ್ ಇದೆಯಾ, ಸಿ ಸಿ ವಿಯಲ್ಲಿ ವೊವೆಲ್ ಇದೆಯಾ, ಸಿ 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 ವಿಯಲ್ಲಿ ವೊವೆಲ್ ಇದೆಯಾ, ಸಿ ವಿ ಸಿಯಲ್ಲಿ ವೊವೆಲ್ ಇದೆಯಾ, ಎಲ್ಲದರಲ್ಲೂ ವೊವೆಲ್ ಇದೆ ತಾನೆ. ಸೊ ವೊವೆಲ್ ಇದ್ಮೇಲೆ that itself is a syllable. Wreck ಅಂತ ನಾವು ಹೇಳಿದ್ರೆ, ಅಥವಾ ಯು ಎಂ ಬಿ ಅಮ್ ಒಂದು ಸಿಲಬಲ್, ಯಾಕೆಂದರೆ ಅಲ್ಲಿ ಒಂದು ವೊವೆಲ್ ಇದೆ. ಅಥವಾ ಇನ್ನು ತ್ರೀ ಸಿಲ ಪ್ಯಾನ್, ಪ್ಯಾನ್ ಒಂದು ಸಿಲಬಲ್ ಇದೆ. Pan, pan is one syllable. Okay, pan ಅನ್ನೋದಿದೆಯಲ್ಲ, it's one syllable. C V C, C V C ಅಂದಮೇಲೆ ಒಂದು ವಿ ಇದೆಯಲ್ವ, ಅದಕ್ಕೆ ವೊವೆಲ್ ಇದ್ದೇ ಇರುತ್ತೆ. So pan.
ಈಗ ಅದ್- ಅದೆಲ್ಲದನ್ನು ಕಲ್ತು ಬಂದು ನಾವಿಲ್ಲಿ ದೊಡ್ಡ ಪದನ ಕಲೀಲಿಕ್ಕೆ ಸಿಲೆಬಲ್ ಹೆಲ್ಪ್ ಆಗೋ. ಸಿಲೆಬಲ್ ಅಂದರೆ ಎಕ್ಸ್ಟ್ರಾ ಏನೂ ಇಲ್ಲ, ನೀವೇನು ಕಲ್ತಿದ್ದೀರಾ ಅದನ್ನೇ ನಾವಿಲ್ಲಿ ಅಳವಡಿಸಿದಾಗ ಒಂದು ಸಿಲೆಬಲ್ ಯಾವಾಗ ಆಗುತ್ತೆ? C V one syllable, C C V one syllable, C C C V one syllable. ಪದದಲ್ಲಿ ಪಕ್ಕದಲ್ಲಿ ಇನ್ನೊಂದು ಅದೇ ಥರ ಸಿ ವಿ ಇದ್ದರೆ, ಪಕ್ಕದಲ್ಲಿ ಇನ್ನೊಂದು ಅದ್- ಅದೇ ಥರ ಸಿ ವಿ ಇದ್ದರೆ, ಈಗ ಉದಾಹರಣೆಗೆ ನೋಡಿ, ಬ ನ ನ, ಇಲ್ಲಿ ಏನಿದೆ? C V C V C V, ಹೌದು ತಾನೆ? ಈಗ ಇಲ್ಲಿ ಬ C C V, sorry C V C, ಟರ್ C V C, fly C C V. ನಾವೇನು ಕಲ್ತಿದ್ದೀವಿ ಅದಕ್ಕಿಂತ ಹೊರತಾಗಿ ಏನೂ ಇರೋದಿಲ್ಲ ಅದರಲ್ಲಿ. ಅಂದರೆ ಈ ಫೋನೋಗ್ರಾಮ್ಸ್ ಅದು ಇದೆಲ್ಲ ಬಿಟ್ಟರೆ ಸೆವೆಂಟಿ ಪರ್ಸೆಂಟ್ ನಾನೇನು ಹೇಳಿದ್ದೀನಿ, ನೀವು ಏನೇನು ಕಲ್ತ್ರಿ C V C C V C C C V ಎಲ್ಲ ಇದರಲ್ಲೇ ಬರುತ್ತೆ. ಅದನ್ನು ಹಂತ ಹಂತವಾಗಿ ಹೇಳೋಕ್ಕೆ ಒಂದು ಪದದಲ್ಲಿ ಅದನ್ನು ಹಂತ ಹಂತವಾಗಿ ಒಂದೊಂದು, ಅಂದರೆ ಹಂತ ಅಂತ ಹೇಳಿದ್ರೆ
ಏಯ್ ಆಫ್ ಮಾಡಿ, ಬರ್ತಾ ಇಲ್ಲ ಫೋಟೋ.
ಈಗ ಹಾಸ್, ಹಾ ಅಂತ ಹೇಳಬೇಕಾ, ಹಾಸ್ ಅಂತ ಹೇಳಬೇಕಾ? ಮ್ಯೂಟ್.